ಸ್ವತಂತ್ರ ಬಂದು ಎಷ್ಟು ವರ್ಷ ಆಯ್ತು?
ಈಕಿ ಗೊತ್ತ ಹೇಳ್ತೈತೆ.
ಎಷ್ಟು ವರ್ಷ ಆಯ್ತಕ್ಕ? ನಾಳೆ ಸ್ವತಂತ್ರ ದಿನಾಚರಣೆ ಗೊತ್ತಾ? ಇಂಡಿಪೆಂಡೆನ್ಸ್ ಡೇ ಗೊತ್ತಾ? ನಾಳೆ ಗೊತ್ತಾ?
ಖಂಡಿತ ಗೊತ್ತು. ಗೊತ್ತಿಲ್ಲ.
ಎಷ್ಟು ವರ್ಷ ಆಯ್ತು?
ಹೇಳಲ್ಲ, ನಾನು ಗೊತ್ತಿಲ್ಲ.
ಏನು
ಗೊತ್ತಿದ್ರು ಗೊತ್ತಿದ್ರು ಹೇಳಲ್ವಂತೆ.
ಜೋರಾಗಿ ಹೇಳ್ಬೇಕಪ್ಪ. ಗೊತ್ತಿದ್ರೆ ಹೇಳಲ್ಲ.
ಎಪ್ಪತ್ತೆಂಟು.
ರಾಜಣ್ಣಂಗ್ ಗೊತ್ತಂತ ಹೇಳ್ತಾ ಇಲ್ಲ ನೋಡು.
ಸುಗಂಧಣ್ಣ ಎಲ್ಲೋತು?
ಹೇಳಂಟಿ ನೀವು. ರಾಜಣ್ಣ ಅವ್ರೆ, ಸ್ವತಂತ್ರ ಸಿಕ್ಕಿ ಎಷ್ಟು ವರ್ಷ ಆಯ್ತು?
ಏನಪ್ಪ? ನಮಗೆ ಗೊತ್ತಿಲ್ಲ ಕಣಕ್ಕ.
ಏಕೆ?
ಹೇಳಿ ಹೇಳ್ತೀನಿ ತಡ್ರಿ.
ಯಾರತ್ರ?
ನೀವ್ ಎಲ್ಲಿದ್ದೀರಾ? ಯಾವ ದೇಶದಲ್ಲಿದ್ದೀರಾ?
ಹ್ಞೂ.
ಹಾ, ತಮಿಳ್ನಾಡು.
ತಮಿಳ್ನಾಡು ದೇಶ ಐತ? ರಾಜ್ಯ ಕಣಣ್ಣ ಅದು.
ತಮಿಳ್ ಸ್ವತಂತ್ರ ಹಾ ಐವತ್ತು ವರ್ಷ.
ಐವತ್ತು ವರ್ಷ.
ನೀನ್ ಹುಟ್ಟ ಐವತ್ತು ವರ್ಷ ಆಗಿರೋದು ಹೇಳ್ಬೇಡ.
ನೀನ್ ಒಟ್ಟ ಐವತ್ತು ವರ್ಷ ಆಗಿರ್ಬೋದು. ಎಷ್ಟು ವರ್ಷ ಆಯ್ತಣ್ಣ?
ಹ್ಞೂ, ನಾವು ಹುಟ್ಟಿದ್ಮೇಲೆ ಸ್ವಾತಂತ್ರ್ಯ ಸಿಕ್ಕಿರೋದು ನನಗೆ.
ನೀನ್ ಹುಟ್ಟ ಸ್ವತಂತ್ರ ಸಿಕ್ತ.
ಓ.